ನಾನು ನಾನು ಸೊಣ್ಣಮಲೆ ಕರ್ನಾಟಕದಲ್ಲಿ ಚಿಂಗಮ್ ಅಂತ ಹೆಸರು ಸೊಣ್ಣ ಮಲೆ ಒಳ್ಳೆ ಪೊಲೀಸ್ ಅಧಿಕಾರಿಯಾಗಿದ್ದರು ಈಗ ಸಣ್ಣ ಗುಜರಾತಿ ಟೀಮ್ ಆರೋರು ಗುಜರಾತಿ ಸೇಟುಗಳು ನಮ್ಮನ್ನು ಕೆಲಸದಿಂದ ಬಿಡಿಸ್ಬಿಟ್ಟು ತಮಿಳ್ನಾಡಲ್ಲಿ ಸಿ ಎಂ ಮಾಡ್ತೀನಿ ಅಂತ ಕರ್ಕೊಂಡೋಗ್ರು ಎರಡು ಡೈರೆಕ್ಷನ್ ತೋರಿಸ್ಬಿಟ್ರು ಫುಲ್ಲು ಬೇಸರ ಆಗ್ಬಿಟ್ಟಿದೆ ಜೀವನೇ ಸಾಕಾಗ್ಬಿಟ್ಟಿದೆ ಆದರೂ ಹೇಳ್ತವ್ರೆ ಪಕ್ಷದವರು ಮತ್ತೆ ಸಿ ಎಂ ಮಾಡ್ತಾರೆ ಅಂತ ಈ ಕಡೆ ವಿಜಯ್ ಬೇರೆ ಬಂದ್ಬಿಟ್ಟವನೆ ಅದಕ್ಕೆ ನಾನು ಜಿ ಎಸ್ ಟಿ ವಿರುದ್ಧ ಪೆನ್ಸಿಲು ರಬ್ಬರು ಪೆನ್ನು ಎಲ್ಲಾದ್ರ ವಿರುದ್ಧ ಜಿ ಎಸ್ ಟಿ ಆಗ್ಬಿಟ್ಟಿದೆ ಸೆಕೆಂಡ್ ಹ್ಯಾಂಡ್ ಕಾರು ಮಾಡಿದ್ರು ಜಿ ಎಸ್ ಟಿ ಕೊಡಬೇಕು ಹಾಂ ನಾಳೆ ದಿವ್ಸ ನಮ್ದು ಏನಾದರು ಲಿವರು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರು ಕೂಡ ಜಿ ಎಸ್ ಟಿ ಆಗ್ತಾಳೆ ಹಾಂ ಅದರ ವಿರುದ್ಧ ಆಮೇಲೆ ಐ ಪಿ ಎಸ್ ಕೆಲಸ ಮಾಡ್ಕೊಂಡು ಚಿಂಗಮ್ಮ ಹೆಸರು ತಗೊಂಡಿದ್ದೆ ಕರ್ನಾಟಕದಲ್ಲಿ ಆದ್ರೆ ಎಲ್ಲ ಮಬಲ್ ಮಾಡ್ಕೊಂಡ್ಬಿಟ್ರಿ ನಮ್ಗೆ ತಮಿಳ್ನಾಡು ಯಾವ ಪೆರಿಯಾರನ್ನ ಫಾಲೋ ಮಾಡಿದ್ರೆ ಆಪೋಸಿಟ್ ಆಗಿ ಹೋದೆ ನನ್ನ ಕಸ ಮಾಡಿದ್ರೆ ಈಗ ಅಂಗೋಸ್ಕರ ಸುಮ್ಮನೆ ಟೈಮ್ ಪಾಸ್ ಇದೆ ಸ್ವಲ್ಪ ಆಫ್ ಮಾಡು ಆ ಈ ಜನಗಳನ್ನ ಗೋಬೆ ಮಾಡ್ಬೇಕಾರೆ ಗೊತ್ತಲ್ಲ ಮಾಡಲೇಬೇಕು ಮನೆ ನೋಡಿ ನಮ್ಮ ಆರ್ ಆರ್ ನಗರದ ನಮ್ದು ನಮ್ದು ಅಣ್ಣ ಇದಾರಲ್ಲ ನಾಯ್ಡು ಮುಂಕತ ನಾಯ್ಡು ಮೊಟ್ಟ ಹೊಡಿಸ್ಕೊಂಡ್ರು ಅದೆಲ್ಲ ಸ್ಕೆಚ್ ಚೆನ್ನಾಗಿತ್ತು ನಮ್ದು ಆಮೇಲೆ ರವಿ ಅಣ್ಣ ಚಿಟಿ ರವಿ ಅವರು ಅಷ್ಟೇ ಅಣ್ಣ ಈಗ ನಂದು ತಮಿಳುನಾಡು ಒಂದು ಡ್ರಾಮಾ ಏ ಕಟ್ ಮಾಡೋ ಕಟ್ ಮಾಡಿದ್ದಾನೆ ಇಲ್ಲ ಇಲ್ಲ ಕಟ್ ಮಾಡೀನಿ ಕಟ್ ಮಾಡೀನಿ ಸರ್ ಏನು ಕಟ್ ಮಾಡಿಲ್ಲ ಅರಿಯಾಗಿ ರೆಕಾರ್ಡಿಂಗ್ ಮಾಡ್ಕೊಂತ ಹಾ ಈಗ ಅಣ್ಣಾಮಲೆ ಪ್ರೊಟೆಸ್ಟ್ ಮಾಡ್ರೆ ಇಲ್ಲ ಸ್ವರ್ಣಮಲೆ ಅದು ಅಣ್ಣಾಮಲೆ ಇದು ಸೋಣ ಮಲೆ ಸೋಣಮಲೆ ಪ್ರೊಟೆಸ್ಟ್ सामने टक्कन बंद इडोडrani या सोना मले सोना मले पब्लिक इंपैक्ट जनशक्त निर्णायक